ಇದು ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆ. ಇದೇ ರಸ್ತೆಯಲ್ಲಿರುವ ಸುಮಾ ಆಗ್ರೋ ಸೀಡ್ಸ್ ಅಂಗಡಿ ಮುಂಭಾಗದ ಅಂಡರ್ ಗ್ರೌಂಡ್ನಲ್ಲಿ ಯುವಕನೊಬ್ಬನ ಶವ ಪತ್ತೆಯಾಗಿದೆ. ಶವದ ಮುಖವನ್ನು ಕಲ್ಲಿನಿಂದ ಜಜ್ಜಿ ಮರ್ಮಾಂಗಕ್ಕೆ ಬಿದ್ದು ಭೀಕರವಾಗಿ ಕೊಲೆ ಮಾಡಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ನಗರ ಠಾಣೆ ಪೊಲೀಸರು ಶವದ ಗುರುತು ಪತ್ತೆ ಹಚ್ಚಿದ್ದು, ಮೃತ ವ್ಯಕ್ತಿಯನ್ನು ಚಿಕ್ಕಬಳ್ಳಾಪುರದ ಅಂಬೇಡ್ಕರ್ ನಗರದ ವಾಸಿ ಇಪ್ಪತ್ತೊಂಬತ್ತು ವರ್ಷದ ಶ್ರೀಕಾಂತ್ ಎಂದು ಗುರುತಿಸಲಾಗಿದೆ. ಪ್ರಕರಣವನ್ನು ದಾಖಲಿಸಿಕೊಂಡ ಪೊಲೀಸರು ಮುಂದಿನ ತನಿಖೆಗೆ ಇಳಿದಿದ್ದಾರೆ. ಪತ್ನಿ ಭಾರ್ಗವಿ ಜೊತೆ ನಿನ್ನೆ ರಾತ್ರಿ ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡಿಕೊಂಡಿದ್ದನಂತೆ. ಇದರಿಂದ ಬೇಸರಗೊಂಡ ಶ್ರೀಕಾಂತ್ ನಿನ್ನೆ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಮನೆ ಬಿಟ್ಟು ಹೊರಬಂದಿದ್ದಾನೆ. ಹಾಗೆ ಬಂದವನು ಇಂದು ಬೆಳಿಗ್ಗೆ ಶವವಾಗಿ ಪತ್ತೆಯಾಗಿದ್ದಾನೆ. ಕೊಲೆ ನಡೆದ ಸ್ಥಳದಲ್ಲಿ ಸಿಸಿ ಕ್ಯಾಮೆರಾಗಳಿದ್ದು ಓರ್ವ ಮಹಿಳೆ ಹಾಗೂ ಪುರುಷ ಬಂದು ಹೋಗಿರುವ ದೃಶ್ಯ ಸೆರೆಯಾಗಿದೆ. ಪೊಲೀಸರು ಈ ಕುರಿತು ತನಿಖೆ ಕೈಗೊಂಡಿದ್ದಾರೆ. ಆದರೆ ಮೃತನ ತಾಯಿ ಮೀನಾಕ್ಷಮ್ಮ ಸೊಸೆ ಹಾಗೂ ಮಗನಿಗೆ ಕೌಟುಂಬಿಕ ಕಲಹವಿದ್ದು ಯಾರು ಕೊಲೆ ಮಾಡಿದ್ದಾರೆ, ಯಾಕೆ ಕೊಲೆ ಮಾಡಿದ್ದಾರೆ ಗೊತ್ತಿಲ್ಲವೆಂದು ಅಳಲು ತೋಡಿಕೊಂಡಿದ್ದಾರೆ.
ಯಾರು ಮಾಡಿದಾರಂತ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನ್ನ ಮನೆಯಿಂದ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆಲ್ಲಿ ಬಂದಿರೋನು. ಯಾವಾಗಲೂ ಇವ ಒಂದೊಂದು ಸರ್ತಿ ಹಿಂಗೆ ಮಾಡ್ತಾ ಇದ್ನು ಮಾಡ್ತಾ ಇದ್ನು ನೈಟ್ ಬರ್ತಾ ಇರ್ಲಿಲ್ಲ ಮನೆಗೆ, ಬೆಳಗ್ಗೆ ಆರು ಗಂಟೆಗೆ ಬರ್ತಾ ಇದ್ನು. ಆದ್ರೆ ಇವಾಗಿಲ್ಲ ನನ್ನ ಮಗ, ಇವಾಗಿಲ್ಲ. ಅವ್ನು ಬಂದ್ರು ಬರ್ಲೇ ಇರ್ಲು, ನಾನು ಹುಡ್ಕ್ಲಾಡ್ಕೊಂಡಾದ್ರು ಹೋಗಿ ಕರ್ಕೊಂಡು ಬರ್ತಾ ಇದ್ದೆ. ನಮ್ಮ ಮನೆಯವರೆಲ್ಲ ನನ್ ಬೈತಾ ಇದ್ರು, ಅವನು ಅವನು ಸೇರ್ ಮಾಡ್ಕೊಂಡು ಹೊಲ್ಟೋಗ್ತಾನೆ, ಅವಾಗ ಕರ್ಕೊಂಡ್ ಬರ್ತೀಯ, ಮನೆಗೆ ಇಕ್ಕೊಂತೀಯ, ಅವನೇನಾದ್ರೂ ಮಾತಾಡಿದ್ರೆ ಜಗಳ ಮಾಡ್ತೀಯ ಅಂತ ಹೇಳ್ಬಿಟ್ಟು ನನ್ನ ನನ್ನ ತವ್ರ ಮನೆಯವರೆಲ್ಲ ಬೈತಾ ಇದ್ರು. ಒಂದೇ ಮದ್ವೆನೆ, ಒಂದೇ ಹೆಂಡ್ತಿನೇ, ಲವ್ ಮಾಡಿ ಮದ್ವೆ ಮಾಡ್ಕೊಂಡವನೇ, ಏನ್ ಪ್ರಯೋಜನ ಇಲ್ಲ. ಆರ್ ತಿಂಗಳು ನನ್ ಮನೇಲಿ ಬೂದಿ ಎತ್ತಿಲ್ಲ ಅವಳು. ಮೂರ್ ತಿಂಗಳು ಅವನ ಹತ್ರ ಇದ್ರೆ ಆರ್ ತಿಂಗಳು ಅಮ್ಮ ಮನೆಗಿರ್ತಾಳೆ. ಅಮ್ಮ ಮಾತು ಒಂಚೂರ್ ಬಿಟ್ಕೊಡಲ್ಲ, ಅಮ್ಮ ಮಾತು ಒಂಚೂರ್ ಬಿಟ್ಕೊ. ಅದೇ ಏರಿಯಾನೇ, ಅದೇ ಊರೇ.
ಅದೇ ರಾತ್ರಿ ಕೂಡ ಅವನು ಅವ್ರ ಅಮ್ಮನ ಬಂದ್ಬಿಟ್ಟು ನೀನು ಅನ್ನೋಷ್ಟೊತ್ತಿಗೆ ಅವಳು ಎದ್ದು ಹೊರ್ಟೋದ್ಲು, ನನ್ನ ಗಂಡ ಅಂತ ಹೇಳ್ಬಿಟ್ಟು.
ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಬಳ್ಳಾಪುರ ನಗರ ಠಾಣಾ ಪೊಲೀಸರು ತನಿಖೆ ತೀವ್ರಗೊಳಿಸಿದ್ದು, ಆರೋಪಿಗಳ ಬಗ್ಗೆ ಸಿಸಿ ಕ್ಯಾಮೆರಾದಲ್ಲಿ ಸುಳಿವು ಸಿಕ್ಕಿದ್ದು ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಆರೋಪಿಗಳ ಬಂಧನದ ನಂತರ ಕೊಲೆಯ ರಹಸ್ಯ ಬಯಲಾಗಲಿದೆ.
ದಿನ ನಮ್ಮ ಚಿಕ್ಕಬಳ್ಳಾಪುರ ಟೌನಲ್ಲಿ ಅರ್ಲಿ ಮಾರ್ನಿಂಗ್ ವಿ ವಿ ರೋಡಲ್ಲಿ ಇದು ಒಪ್ಪೋದು ಒಂದು ಅಂಗಡಿ ಇದೆ. ಅಲ್ಲಿ ಬೇಸ್ಮೆಂಟ್ ಸ್ಟೇರ್ಸ್ ಹತ್ರ ಶಾಪ್ ಮುಂದೆ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿ ಈಗ ಐಡೆಂಟಿಫೈ ಆಗಿದೆ. Around twenty nine years age ಇದೆ. ಶ್ರೀಕಾಂತ್ ಹೆಸರಿದೆ ಅವರದು. ಮದುವೆ ಆಗಿದೆ, ಇಬ್ಬರು ಜನ ಮಕ್ಕಳು ಇದ್ದಾರೆ. ವೆಲ್ಡಿಂಗ್ ಕೆಲಸ ಮಾಡ್ತಾರೆ ಅವರು. ಅವ್ರದ್ದು ಫ್ಯಾಮಿಲಿ ವಗೇರ ಕೂಡ ಬಂದಿದ್ದಾರೆ. ಹೇಳ್ತಾ ಇದ್ದಾರೆ ಏನಾದರೂ ಮನೆಯಲ್ಲಿ ಕೂಡ ಫ್ಯಾಮಿಲಿ ಡಿಸ್ಪ್ಯೂಟ್ ಆಗಿದೆ, ಮ್ಯಾರಿಟಲ್ ಡಿಸ್ಪ್ಯೂಟ್ ಆಗಿದೆ, ಹೆಂಡತಿ ಜೊತೆ ಏನಾದರೂ ರಾತ್ರಿ ಗಲಾಟೆ ವಗೇರ ಕೂಡ ನಡೆಯುತ್ತೆ. ಬಟ್ ಈ ಥರ ಹೊರಗಡೆ ಆಗಿದೆ. ನಾವು ಎಲ್ಲ ಸೆಕ್ಯೂರ್ ಮಾಡಿದ್ದೀವಿ ಸೀನ್ ಆಫ್ ಕ್ರೈಮ್ಗೆ. ಎಲ್ಲ ಎವಿಡೆನ್ಸಸ್ ವಗೇರ ಕಲೆಕ್ಟ್ ಮಾಡಿ ಬೇಗ ಪತ್ತೆ ಮಾಡ್ತೀವಿ. ಸಿ ಸಿ ಟಿ ವಿಯಲ್ಲಿ ಎಲ್ಲ ಹುಡುಕ್ತಾ ಇದ್ದೀವಿ already. So we are on it. ಬೇಗ ಪತ್ತೆ ಮಾಡ್ತೀವಿ ಕೇಸ್.
ನೋಡೋಕೆ ಯಾವ ರೀತಿ ಮರ್ಡರ್ ಆಗಿರ್ಬೋದು?
ಅವ್ರದ್ದು ಒಂದು ಕಲ್ಲು ಇದೆ ಅಲ್ಲಿ ಬಾಡಿ ಹತ್ರ, ಮತ್ತೆ ಬಾಡಿ ಮುಖ ಮೇಲೆ ಫುಲ್ ಸ್ವೆಲ್ಲಿಂಗ್ ಆಗಿದೆ. ಸೊ ಡೆಫಿನೆಟ್ಲಿ ಆ ಕಲ್ಲಿಂದ ಮುಖ ಮೇಲೆ ಹೊಡೆದಿದ್ದಾರೆ, ಆ ಕಾರಣ ಬಗ್ಗೆ ಡೆತ್ ಆಗಿದೆ. ಬಾಕಿ ಎಲ್ಲ ಪೋಸ್ಟ್ ಮಾರ್ಟಮ್ ಅಲ್ಲಿ ಕ್ಲಾರಿಟಿ ಸಿಗುತ್ತೆ, ಯಾವ ಕಾರಣ, ಎಕ್ಸಾಕ್ಟ್ ಕಾರಣ ಏನಿದೆ ಡೆತ್ದು.
ಪ್ರೀ ಪ್ಲಾನ್ ಏನು ಮಾಡಿ ಹೊಡೆದಿದ್ರು ಅಂತ?
ಅದು ಇನ್ವೆಸ್ಟಿಗೇಷನ್ದು ಮ್ಯಾಟರ್ ಇದೆ. ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ, ನೋಡೋಣ. ನಮಗೆ ಈ ಥರದ್ದು ಏನಾದರೂ ಗೊತ್ತಾಗುತ್ತೆ, ಆಮೇಲೆ ಶೇರ್ ಮಾಡ್ತೀವಿ.
Tavdanahalli Ramesh, C T V news, Chikkaballapur.